2024ನೆಯ ಕಾರ್ಣಿಕೋತ್ಸವವು ಸಂಪಾತಲೆ ಪರಾಕಂತ ಆಗಿದೆ. ಅಂದರೆ ರೈತರುಗಳ ಬೆಳೆಗಳು ಮಳೆ ಚೆನ್ನಾಗಿ ಆಗ್ತದೆ. ರೈತರು ಯಾರು ಮನಸ್ಸಿಗೆ ನೋವು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಭಾಳ ಚಲೋ ಆಕತಿ, ಮಳೆಗಾಲ ಚಲೋ ಆಕತ್ತು, ಎಲ್ಲ ಚಲೋ ಆಕತಿ. ಆರೋಗ್ಯ ಭಾಗ್ಯ ಕೊಟ್ಟು ಮೈಲಾರಲಿಂಗೇಶ್ವರ ಕಾಪಾಡ್ತಾನೆ. ರೈತರಿಗೆ ಆತು ಅಥವಾ ಎಲ್ಲ ಕಾರ್ಮಿಕರಿಗೆ, ಆಮೇಲೆ ನೌಕರಿಗಾರಿಗೆ ಎಲ್ಲರೂ ಒಳ್ಳೇದಾಗ್ತೈತೆ. ಆದ್ರೆ ಈ ರಾಜಕಾರಣಿಗಳಿಗೆ ಮಾತ್ರ ನಾ ಹೇಳೋಕ್ಕಾಗಲ್ಲ. ಇವು ಏನದಾವಲ್ಲ, ಇವೆಲ್ಲರಿಗೂ ಒಳ್ಳೇದಕ್ಕೆ ಸಂಬಂಧಪಟ್ಟದ್ದು, ಇದು ರೈತರಿಗೆ ಸಂಬಂಧಪಟ್ಟದ್ದು, ಜನಕ್ಕೆ ಸಂಬಂಧಪಟ್ಟದ್ದು. ಎಲ್ಲ ದಯವಿಟ್ಟು ಯಾರೂ ಹೆದರೋ ಅವಶ್ಯಕತೆ ಇಲ್ಲ. ಮಳೆ ಬೆಳೆ ಚೆನ್ನಾಗಾಗಿ ಮೈಲಾರಲಿಂಗೇಶ್ವರ ಎಲ್ಲರಿಗೂ ಸಕಲ ಸೌಲಭ್ಯಗಳ ಆಶೀರ್ವಾದ, ಆರೋಗ್ಯಗಳನ್ನು ಕೊಟ್ಟು ಕಾಪಾಡ್ತಾನ ಅಂತಂದು ಹೇಳಿ ನನ್ನ ಸಣ್ಣ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.